ನಟ ದರ್ಶನ್ಗೆ ಇದೀಗ ಮತ್ತೊಂದು ಸಂಕಷ್ಟ. ನಟ ದರ್ಶನ್ ವಿರುದ್ಧ ಒಂದು ದೂರು ದಾಖಲಾಗಿದೆ. ಎಲ್ಲಿ? ಮಹಿಳಾ ಆಯೋಗಕ್ಕೆ ಸಂಬಂಧಪಟ್ಟಂಗೆ ಇದು ದೂರು ದಾಖಲಾಗಿದೆ. ಮೊನ್ನೆ ದರ್ಶನ್ ಈ ಬೆಳ್ಳಿ ಪರ್ವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡ್ತಾ ಹೆಣ್ಣು ಮಕ್ಕಳ ಬಗ್ಗೆ ಅವಹೇಳನವಾಗಿ ಮಾತನಾಡಿದ್ದಾರೆ ಅಂತ ಅವರ ವಿರುದ್ಧವಾಗಿ ಆರೋಪ ಮಾಡಿ ಮಹಿಳಾ ಆಯೋಗಕ್ಕೆ ಜಯಶ್ರೀ ಅನ್ನೋರು ದೂರು ಕೊಟ್ಟಿದ್ದಾರೆ. ಯಾರು ಜಯಶ್ರೀ? ಇವರು ಒಕ್ಕಲಿಗರ ಗೌಡತಿಯರ ಸಂಘಟನೆಗೆ ಸಂಬಂಧಪಟ್ಟ ಹಾಗಿನ ಸದಸ್ಯರು. ಒಕ್ಕಲಿಗರ ಗೌಡತಿಯರ ಸಂಘಟನೆ ಕಾವೇರಿ ಭವನದ ಮಹಿಳಾ ಆಯೋಗಕ್ಕೆ ತೆರಳಿ ಇವತ್ತು ದೂರು ಕೊಟ್ಟಿದ್ದಾರೆ. ಏನಂತ ಹೇಳಿದ್ದಾರೆ? ಇವತ್ತು ಇವಳಿರ್ತಾರೆ, ನಾಳೆ ಅವಳಿರ್ತಾಳೆ, ಹೋಗ್ರಿ ನಿಮ್ಮ ಅಜ್ಜಿನ ಬಡಿಯ ಅನ್ನುವಂಥ ರೀತಿಯಾಗಿ ದರ್ಶನ್ ಹೇಳಿದ್ದಾರೆ. ಆಮೇಲೆ ಅವರು ಕೆಲ ಆರೋಪ ಮಾಡಿದ್ದಾರೆ. ಇದನ್ನ ಮಹಿಳೆಯರ ವಿಚಾರವಾಗಿ ಪದೇ ಪದೇ ಅವರು ಈ ರೀತಿಯಾಗಿ ಅವಹೇಳನಕಾರ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ ಒಂದು. ಎರಡನೇದು, ಈ ಹಿಂದೆ ಕೂಡ ಏನೋ ಅದೃಷ್ಟಲಕ್ಷ್ಮಿ ಮನೆಗೆ ಬಂದ್ರೆ ಕೆಲವೊಂದು ಡೈಲಾಗ್
ಜಯಶಂಕರ್ ಜೇನು ಸಾಕಣೆ ಮಾಡಿ ವರ್ಷಕ್ಕೆ 3.5 ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅವ್ರು ಹೇಳಿದ್ರಲ್ಲ, ಬೆಡ್ರೂಮಲ್ಲಿ ಹಾಕೊಂಬಿಡಿ ಯಾಕೆ ನಾನು ರೀತಿಯಾಗಿ ದರ್ಶನ್ ಆ ಮಾದರಿಯಲ್ಲಿ ಹೇಳಿದ, ಅವೆಲ್ಲ ಮಹಿಳೆಯರಿಗೆ ಅವಮಾನ ರೀತಿಯಾಗಿದೆ ಅಂತ ಹಲವು ಸಂಗತಿಗಳನ್ನ ಅವ್ರು ಮೆನ್ಷನ್ ಮಾಡಿದ್ದಾರೆ. ದರ್ಶನ್ ಏನ್ ಹೇಳಿದ್ರು ಹಂಗಾರೆ ಮೊನ್ನೆ? ಬನ್ನಿ ಮೊದ್ಲಿಗೆ ಅದನ್ನ ಕೇಳೋಣ.
ದುಡ್ಡಾಗ್ ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನು ಅಜ್ಜಿನ ಬಿಡೆ, ನಿಮ್ಗಳಿಗೆಲ್ಲ ತಲೆ ಕೆಡಿಸ್ಕೊಂಡು ನಾನು ಯಾಕ್ರೆ ಕೂತ್ಕೊಳ್ಳಿ? ನನಗೆ ನನ್ನ ಸಿನಿಮಾ, ನನ್ನ ಕೆಲಸ, ನನ್ನ ಮೇಲೆ ದುಡ್ಡು ಹಾಕ್ದಂಥ ನನ್ನ ನಿರ್ಮಾಪಕರು, ನನ್ನನ್ನು ಡೈರೆಕ್ಟ್ ಮಾಡೋಂಥ ನನ್ನ ಡೈರೆಕ್ಟ್ರು, ನನ್ನ ಟೆಕ್ನಿಷಿಯನ್ಗಳು, ಅವ್ರಿಗಷ್ಟೇ ನಾನು ಸೀಮಿತ. ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳೆ ಹೋಗ್ರೆ ನೀನು ಅಜ್ಜಿನ ಬಿಡೆ, ನಿಮ್ಗಳಿಗೆಲ್ಲ ತಲೆ ಕೆಡಿಸ್ಕೊಂಡು ನಾನು ಯಾಕ್ರೆ ಕೂತ್ಕೊಳ್ಳಿ? ನನಗೆ ನನ್ನ ಸಿನಿಮಾ, ನನ್ನ ಕೆಲಸ, ನನ್ನ ಮೇಲೆ ದುಡ್ಡು ಹಾಕ್ದಂಥ ನನ್ನ ನಿರ್ಮಾಪಕರು, ನನ್ನನ್ನು ಡೈರೆಕ್ಟ್ ಮಾಡೋಂಥ ನನ್ನ ಡೈರೆಕ್ಟ್ರು, ನನ್ನ ಟೆಕ್ನಿಷಿಯನ್ಗಳು.
ಸೊ ಇದು ಮೊನ್ನೆ ಕೊಟ್ಟಿದ್ದಂತ ಸ್ಟೇಟ್ಮೆಂಟ್. ಈ ಹಿಂದೆ ಅವ್ರು ಕೊಟ್ಟಿದ್ದಂತ ಕೆಲ ಸ್ಟೇಟ್ಮೆಂಟ್ಗಳನ್ನು ಕೂಡ ಮೆನ್ಷನ್ ಮಾಡಿ ಇವತ್ತೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ಪ್ರತಿನಿಧಿ ಮಾಲ್ದೇಶ್ ಜಗ್ಗಿ ಇವತ್ತು ಕಂಪ್ಲೇಂಟ್ ಕೊಟ್ಟಂತ ಕೆಲ ಮಹಿಳೆಯರ ಜೊತೆಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಈ ಟೈಮ್ನಲ್ಲಿ ಅವರು, ಬನ್ನಿ ಕೇಳೋಣ.
ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟು ಬಂದಿರತಕ್ಕಂಥ ಗೌಡ್ತಿಯರ ಸೇನೆ ಇದೆ, ಸೊ ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದೀರಿ, ಏನಂತ ದೂರು ಕೊಟ್ಟಿದ್ದೀರಿ ಅನ್ನೋದು?
ಒಬ್ಳು ಬರ್ತಾಳೆ, ಒಬ್ಳು ಹೋಗ್ತಾಳೆ, ರಜ್ಜಿನ ಬಡಿಯ ಅಂತ ಅಂದ್ಬಿಟ್ಟು ಒಂದು ಪದ ಬಳಕೆ ಮಾಡ್ತಾರೆ. ಈ ಪದ ಬಳಕೆ ಅಲ್ಲಿ ಅವಶ್ಯಕತೆ ಇತ್ತಾ ಅಂತಕ್ಕಂಥದ್ದು ನಮ್ಮ ಒಂದು ಪ್ರಶ್ನೆ. ಈ ಪದ ಬಳಕೆ ಆ ವೇದಿಕೆಯಲ್ಲಿ ಯಾಕೆ ಬಂತು? ಈ ಥರ ಹೆಣ್ಣು ಮಕ್ಕಳ ಬಗ್ಗೆ ಕೇವಲವಾಗಿ ಉಡಾಫೆಯಾಗಿ ಮಾತನಾಡ್ತಕ್ಕಂಥದ್ದು ಮತ್ತು ಅಸಹಜ ಮಾತುಗಳು ಇವೆಲ್ಲನೂ ಸಹಜವಾಗಿ ಆಡ್ತಕ್ಕಂಥ ಮಾತುಗಳಲ್ಲ. ಅವಳು ಬರ್ತಾಳೆ, ಅವಳು ಹೋಯ್ತಾಳೆ, ರಜ್ಜಿನ ಬಡಿಯ ಅಂತ ಅಂದಾಗ ಇದು ಟ್ರೋಲ್ ಆಗಿದೆ. ಈ ಮಾತು ಟ್ರೋಲ್ ಆಗಿ ಜನರ ಬಾಯಲ್ಲಿ ಬರ್ತಾ ಇದೆ. ಈ ಮಾತುಗಳನ್ನ ನಾವು ಹೆಣ್ಮಕ್ಳು ಯಾಕೆ ಕೇಳಬೇಕು ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿದೆ. ಈ ಮಾತನ್ನ ಯಾವ ಸಂದರ್ಭಕ್ಕೆ ಯಾಕೆ ಆಡಿದ್ರು ಅಲ್ಲಿ ಅಂತಕ್ಕಂಥ ವಿವರಣೆನ ದರ್ಶನ್ ಅವರು ಕೊಡಬೇಕು ಮತ್ತು ಹೆಣ್ಣು ಮಕ್ಕಳ ಕ್ಷಮೆ ಕೇಳಬೇಕು. ವೇದಿಕೆಯಲ್ಲಿ ಈ ಪದ ಬಳಸಿರೋದ್ರಿಂದ ಹೆಣ್ಣು ಮಕ್ಕಳ ಕ್ಷಮೆ ಕೇಳಬೇಕು. ಈಗಾಗಲೇ ಒಂದು ಕಳೆದ ಬಾರಿ ಅವರ ಹೆಂಡತಿ ಮೇಲೆ ಹಲ್ಲೆ ಮಾಡಿ ಅವರು ಜೈಲಿಗೂ ಕೂಡ ಹೋಗಿ ಬಂದಿದ್ರು. ಆ ಬಂದಮೇಲಾದರೂ ಅವರು ಒಳ್ಳೆ ಬುದ್ಧಿ ಕಲಿಬೇಕಾಗಿತ್ತು, ಹೆಣ್ಮಕ್ಳ ಬಗ್ಗೆ ಅವರ ಭಾವನೆಗಳನ್ನ ಬದಲಾಯಿಸ್ಕೊಬೇಕಾಗಿತ್ತು, ದೃಷ್ಟಿಕೋನ ಬದಲಾಯಿಸ್ಕೊಬೇಕಾಗಿತ್ತು. ಮತ್ತು ಈಗಾಗಲೇ 1.5 ವರ್ಷದ ಹಿಂದೆ ಒಂದು ವಿವಾದಾತ್ಮಕ ಒಂದು ಪದಗಳನ್ನ ಅವರು ಬಳಸ್ತಾರೆ. ಅದೃಷ್ಟ ಲಕ್ಷ್ಮಿ ಏನಾದರೂ ನಿಮ್ಮ ಮನೆ ಹತ್ರ ಬಂದರೆ ಅವಳ ಬಟ್ಟೆ ಬಿಚ್ಚಿ ರೂಮಲ್ಲಿ ಕೂಡಾಕಿ ಅಂತಕ್ಕಂತಹ ಅಸಹಜವಾದ ಒಂದು ಪದಗಳನ್ನ ಅವರು ಅಲ್ಲಿ ಬಳಸ್ತಾರೆ. ಯಾಕೆಂತ ಅಂದರೆ ಈ ಪದಗಳನ್ನು ಹೆಣ್ಣು ಮಕ್ಕಳಿಗೆ ಮುಜುಗರ ಉಂಟು ಮಾಡಿದೆ, ನಮಗೆಲ್ಲ ಮುಜುಗರ ಉಂಟು ಮಾಡಿದೆ. ದಯವಿಟ್ಟು ಇಂತಹ ಪದಗಳ ಒಂದು ಬಳಕೆಗಳನ್ನು ಸಾರ್ವಜನಿಕ ವಲಯದಲ್ಲಿ ದರ್ಶನ್ ರವರು ಆಡಬಾರ್ದು, ಇದನ್ನೆಲ್ಲ ತಿದ್ದುಕೋಬೇಕು. ಮತ್ತು ಇವರು ಇದ್ರ ಬಗ್ಗೆ ಕ್ಷಮೆ ಕೇಳಬೇಕು ನಮ್ಮ ಹೆಣ್ಮಕ್ಳನ್ನ. ಕ್ಷಮೆ ಕೇಳಲಿಲ್ಲ ಅಂತ ಅಂದರೆ ನಾವು ಅವರ ಮನೆ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತ ಮಾತನ್ನು ಹೇಳ್ತೀವಿ.
ಮತ್ತೊಬ್ಬರು ಮಹಿಳೆಯರಿದ್ದಾರೆ. ಮೇಡಮ್, ಅದೇ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವರು ಹೀಗೆಲ್ಲ ಮಹಿಳಾ ಮೇಲೆ ಇನ್ಸಲ್ಟ್ ಆಗೋದು, ಆಮೇಲೆ ಅವಮಾನ ಆಗೋದು ಪದ ಬಳಸಲೇಬಾರ್ದು. ಅವ್ರು ಬರೀ ಅವ್ರಿಗೆ ಹೇಳ್ತಾಯಿಲ್ಲ, ಎಲ್ಲರೂ ಎಷ್ಟು ಜನ ಇದ್ದಾರೆ ಸೆಲೆಬ್ರಿಟೀಸ್ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಈ ಥರ ಪದ ಯೂಸ್ ಮಾಡಬೇಡಿ.
ಸರ್, ಅವ್ರಿಗೆ 3 ವರ್ಷದ ಮಗುನೂ ಅವ್ರಿಗೆ ಫ್ಯಾನ್ಸ್ ಇದೆ. ಸೊ ಅವರು ಏನು ಮಾತಾಡ್ತಾರೋ ಅದನ್ನು ಮಕ್ಕಳು ಮಾತಾಡ್ತವೆ. ಹಾಗಾಗಿ ಅವರು ಹೆಣ್ಮಕ್ಳ ಬಗ್ಗೆ ಈ ಥರ ಮಾತಾಡಬಾರ್ದು ಅಂತ ಕೇಳ್ತೀವಿ ಸರ್.
ಎಸ್, ಇದಿಷ್ಟು ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿರ್ತಕ್ಕಂತಹ ಮಹಿಳೆಯರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸುಶೀಲ್ ಕುಮಾರ್ ಜೊತೆ ಮಾಲ್ತೇಶ್ ಚೆಗ್ಗಿನ್, TV9 Bengaluru.